ನಿನ್ನೆ ಡೆಲ್ಲಿಯಲ್ಲಿ ನಡೆದ ಇನ್ಸಿಡೆಂಟ್ ಅಮೆರಿಕ, ಯುರೋಪ್ ಮತ್ತು ಚೈನಾ ದೇಶಗಳಿಗೆಲ್ಲ ಗಂಭೀರವಾಗಿ ನೋಡ್ತಾ ಇರೋ ಸೀನು. ಹೌದು, ರಷ್ಯಾ ಅಧ್ಯಕ್ಷರಾದ ವ್ಲಾಡಿಮಿರ್ ಪುತಿನ್ ಅವರು ನಿನ್ನೆ ಇಂಡಿಯಾಗೆ ಬಂದಿದ್ದರು. ಅವರು ಒಂದು ರೊಟೀನ್ ವಿಸಿಟ್ ಅಲ್ಲ ಇದು, ಇದು ಒಂದು ಸ್ಟೇಟ್ಮೆಂಟ್. ಒಂದು ಕಡೆ ರಷ್ಯಾ ಉಕ್ರೇನ್ ಜೊತೆ ಯುದ್ಧ ಮಾಡ್ತಾನೇ ಇದೆ, ಅದರಲ್ಲಿ ರಷ್ಯಾ ಅಧ್ಯಕ್ಷರು ಈ ಸ್ಥಿತಿಯಲ್ಲಿ ನಮ್ಮ ದೇಶಕ್ಕೆ ಬಂದು ಬಂದಿದ್ರು. ಈ ಟೈಮಲ್ಲಿ ಬರೋ ಸಮಯ ಅಲ್ಲ, ಆದ್ರೂ ಅವರೆಲ್ಲ ಅದನ್ನೆಲ್ಲ ಸಿಡ್ಗಿಕ್ಕು ನಮ್ಮ ದೇಶದಲ್ಲಿ ಬಂದಿದ್ರು. ಆ india ಏರ್ಪೋರ್ಟಿಗೆ ಬಂದ ತಕ್ಷಣವೇ ಅವರು ಎಲ್ಲರೂ ಆಶ್ಚರ್ಯದಿಂದ ನಮ್ಮ ಮೋದಿಯವರು ಸ್ವಾಗತ ಮಾಡಿಕೊಂಡು ಕರ್ಕೊಂಡಿದ್ರು. ಆ ಕರ್ಕೊಂಡಿದ್ದಾದ್ಮೇಲೆ ಇನ್ನೊಂದು ವಿಷಯ, ಅವರು ನಮ್ಮ ಟೊಯೋಟಾ ಕಾರ್ ಫಾರ್ಚುನರಲ್ಲಿ ಹೋದರು. ಇಲ್ಲಿ ಮೇನ್ ವಿಷಯ ಇದೊಂದು, ಟೊಯೋಟಾ ಕಾರ್ ಹೋದರು, ಅವ್ರದ್ದೇ ಆದ ಕಾರ್ ಐತೆ, ಆದರೂ ಸಮೇತ ಅವರು ಆ ಕಾರಲ್ಲಿ ಹೋಗಲಿಲ್ಲ. ಯಾಕಂದರೆ india ಮಿಲ್ಟ್ರಿ ಬಗ್ಗೆ, india ಸೆಕ್ಯೂರಿಟಿ ಬಗ್ಗೆ ಅಷ್ಟು ಗೌರವ, ಅಷ್ಟು ಸೇಫ್ಟಿ ಇದೆ ಅಂತ ಪುತಿನ್ ಅವರು ನಂಬಿದ್ರು. ಆದ್ದರಿಂದ ಅವರು ಬೇರೆ ಯಾವ ದೇಶಗಳಿಗೆ ಹೋದ್ರೂ ಸಮೇತ ಅವ್ರು ಯಾವ್ದನ್ನು ಹೋಗ್ಬೇಕಾದ್ರೆ ಅವ್ರ ಸ್ವಂತ ಕಾರಲ್ಲೇ ಹೋಗ್ತಾರೆ. ಆದರೆ ನಮ್ಮ ದೇಶದಲ್ಲಿ ಮಾತ್ರ ಮೋದಿಯವ್ರ ಜೊತೆನೇ ಆ ಫಾರ್ಚುನರಲ್ಲೇ ಮಾತ್ರನೇ ಹೋದರು. ಅದು ಇನ್ನೊಂದು ನಮ್ಮ ಕರ್ನಾಟಕದಲ್ಲೇ ರೆಡಿ ಆಗಿತ್ತು ಫಾರ್ಚುನರ್ ಕಾರ್ ಅದು. ಆ ಥರ ಅವರು ನಮ್ಮ ಸ್ವಂತ ಕಾರನ್ನು ಬಿಟ್ಟು ನಮ್ಮ ಕಾರಲ್ಲಿ ಹೋಗಿದ್ದು ಅವರು india ಸೆಕ್ಯೂರಿಟಿನ ಅಷ್ಟು ನಂಬುತ್ತಾ ಇದ್ರು. ಆ ಕಾರು ಡೆಲ್ಲಿಯಲ್ಲಿ ಇರೋದ್ರಿಂದ ಡಿ ಎಲ್ ಅಂತ ನಂಬರ್ ಪ್ಲೇಟ್ ಇತ್ತು, ಆದರೆ ಅದು ಎಮ್ ಎಚ್ ಅಂತ ಇತ್ತು. ಮತ್ತು ಪುಟಿನ್ ಅವರು ಫಾರ್ಟಿ ಫೈವ್ ಮಿನಿಟ್ಸು ಅವರು ಮಾತಾಡಿಕೊಂಡು ಕರ್ಕೊಂಡೋದ್ರು ಅದೇ ಕಾರಲ್ಲಿ ಡೆಲ್ಲಿಯಲ್ಲಿ. ಸ್ನೇಹಿತರೆ, ಇದು ಪುಟಿನ್ ಅವರು ಅವ್ರ ದೇಶದಿಂದ ಡೆಲ್ಲಿಯಾಗಿ ಬರ್ತಾಯಿದ್ರು ಫ್ಲೈಟಾಗ ಅವರು ರೆಕಾರ್ಡ್ ಒಂದು ಕ್ರಿಯೇಟ್ ಮಾಡಿದ್ದಾರೆ, ಮೋಸ್ಟ್ ಟ್ರ್ಯಾಕ್ಡ್ ವ್ಯೂಡ್ ಅಂತ ರೆಕಾರ್ಡ್ ಸಮೇತ ಮಾಡಿದ್ದಾರೆ. ಅವ್ರು ಲೈವಲ್ಲಿ ಬರ್ತಾಯಿದ್ರು, ಎಷ್ಟೋ ಜನ ಲಕ್ಷಾಂತರ ಜನ ವ್ಯೂ ಮಾಡ್ತಾಯಿದ್ರು. ಆ ರೆಕಾರ್ಡ್ ಸಮೇತ ಅವರು ನಿನ್ನೆ ನಮ್ಮ ಇಂಡಿಯಾಗೆ ಬರೋ ಇದರಲ್ಲಿ ಮಾಡಿದೆ. ಸ್ನೇಹಿತರೆ, ಇನ್ನೊಂದು ಅವ್ರ ಕಾರು ಸಮೇತ ಅಲ್ಲಿ ಬಂದಿದೆ. ಆ ಕಾರು ಎಷ್ಟು ಸ್ಪೆಷಲಿಸ್ಟ್ ಅಂದರೆ ಅಮೆರಿಕ ಬೀಸ್ಟ್ ಕಾರ್ ಇದೆಯಲ್ಲ ಅಷ್ಟು ಸ್ಪೆಷಲಿಸ್ಟು ಆ ಕಾರು. ಇವಾಗ ಯಾರಾದರೂ ಎಷ್ಟೇ ಮಿಲಿಟ್ರಿ ಪವರ್ ಎಷ್ಟೇ ಗನ್ ಶೂಟ್ ಮಾಡಿದ್ರೆ ಅದು ಯಾವುದೇ ಇವಾಗ ಏರ್ಫೋರ್ಸ್ ಇರ್ತೈತಲ್ಲ ಅದ್ರಾಗಿಂದ ಬಾಂಬ್ ಹೋಗಿ ಬಿದ್ರೂ ಸಮೇತ ಆ ಕಾರಿಗೆ ಏನೂ ಆಗಲ್ಲ, ಒಳಗಿರೋರ್ಗೆ ಸಮೇತ ಏನೂ ಆಗಲ್ಲ. ಇವಾಗ ಅಪ್ಪಿತಪ್ಪಿ ಹೋಗ್ಬೇಕಾದ್ರೆ ಕೆಳಗಡೆ ಬಾಂಬು ಇರ್ತೈತಕ್ಕ, ಅದು ಬ್ಲಾಸ್ಟ್ ಆದ್ರೂ ಸಮೇತ ಆ ಕಾರ್ ಪ್ರೊಟೆಕ್ಟ್ ಮಾಡ್ತೈತೆ, ಆ ಕಾರು ಏನೂ ಆಗಲ್ಲ. ಆ ಇನ್ನೊಂದು ಫೆಸಿಲಿಟಿ ಏನೈತೆ ಅಂದರೆ ಆ ಕಾರಲ್ಲಿ, ಆ ಕಾರ್ ಇವಾಗ ನೀರಾಗ ಮುಳುಗೋಯ್ತಂಕ ಅದು ಆಟೋಮೆಟಿಕ್ಕಾಗಿ ನೀರಲ್ಲಿ ಮುಳುಗಲ್ಲ, ಅದು ಏರ್ ಬ್ಯಾಗ್ ಓಪನ್ ಮಾಮೂಲಿ ನೀರಲ್ಲಿ ತೇಲ್ತಾ ಐತೆ, ಅಷ್ಟು ಫೆಸಿಲಿಟಿ ಇದೆ. ಮತ್ತು ಇನ್ನೊಂದು ಏನೈತೆ ಅಂದರೆ ಅದು ಹೈಡ್ರೋಜನ್ ಯಾವ ಒಂದು ಕೆಮಿಕಲ್ ಒಳಗೆ ಸ್ಪ್ರೆಡ್ ಮಾಡೋ ಸಾಯ್ಸಕ್ಕೆ ನೋಡಿದ್ರು ಅದು ಅಷ್ಟು ಪ್ರೊಟೆಕ್ಟ್ ಮಾಡಿ ಆ ಬ್ಯಾಕ್ ಡೋರಿಂದ ಫ್ರೆಶ್ ಏರ್ನ ರಿಲೀಸ್ ಮಾಡ್ತೈತೆ, ಅಷ್ಟು ಪ್ರೊಟೆಕ್ಟ್ ಮಾಡ್ತೈತೆ. ಸ್ನೇಹಿತರೆ, ಇನ್ನೊಂದು ಆ ಆ ಕಾರ್ ಟೈರ್ಗಳಿರ್ತಾವಲ್ಲ, ಆ ಟೈರ್ಗಳಿಗೆಲ್ಲ ಈಗ ಫುಲ್ಲು ಶೂಟ್ ಮಾಡಿಬಿಟ್ರೆ ಟೈರ್ಗಳನ್ನೆಲ್ಲ ಪಂಚರ್ ಮಾಡಿಬಿಟ್ರೂ ಆದರೂ ಅದು ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡಲ್ಲಿ ಸಮೇತ ಹೋಗ್ತೈತೆ. ಅಷ್ಟು ಸ್ಪೆಷಲಿಸ್ಟ್ ಕಾರ್ ಅದು ಸ್ನೇಹಿತರೆ, ಅಷ್ಟು ಅಲ್ ಅಲ್ಟ್ರಾ ಲಕ್ಸುರಿ ಕಾರು ಸಮೇತ ಅದು. ಇನ್ನೊಂದು ಸ್ನೇಹಿತರೆ, ಅವರು ಫಾರ್ಚುನರ್ ಕಾರಲ್ಲಿ ಯಾಕೆ ಹೋದರು ಟೊಯೋಟಾ ಫಾರ್ಚುನರಲ್ಲಿ ಅಂತ ಇನ್ನೊಂದಿದೆ. ಅದರಲ್ಲಿ ಯಾವುದೇ ಈ ಲಕ್ಸುರಿ ಕಾರಲ್ಲಿ ರೇಂಜ್ ರೋವರ್ ಆಗಲಿ ಮತ್ತು ಬಿ ಎಮ್ ಡಬ್ಲ್ಯೂ ಆಗಲಿ ಅವು ಬೇರೆ ಕಾರುಗಳಲ್ಲಿ ಹೋಗಿಲ್ಲ, ಆ ಕಾರಲ್ಲಿ ಮಾತ್ರನೇ ಹೋದ್ರು. ಅದಕ್ಕೂ ಒಂದು ಉದಾಹರಣೆ ಇದೆ ಸ್ನೇಹಿತರೆ.
ಇದು ಇಂಡಿಯಾದಲ್ಲಿ ಫಾರ್ಚುನರ್ ಕಾರ್ನ ಪ್ರಮೋಟ್ ಮಾಡ್ದಂಗೆ ಆಯ್ತು ಅವರು, ಪುಟಿನ್ ಅವರು. ಹೌದು, ಇದು ಮೇನ್ ಪಾಯಿಂಟ್. ಮತ್ತು ಅವರು ಈ B M W R D ಬಳಸ್ಕೊಂಡು ಬೇರೆ ದೇಶಗಳ ಕಾರ್ ಇದು B M W R D ಅದೆಲ್ಲ ಬೇರೆ ದೇಶಗಳ ಮೇಲೆ ಸ್ಯಾಂಕ್ಷನ್ ಬೀಳ್ತಾ ಇದೆ ಇವಾಗ. ಅದರಿಂದ ಅವರು ಅದನ್ನ ಬಗ್ಗೆ ಬಂದಿಲ್ಲ. ಮಾಮೂಲಿ ಫಾರ್ಚುನರ್ ಕಾರ್ನ ಇವಾಗ ಪ್ರಮೋಟ್ ಮಾಡ್ದಂಗೂ ಆಯಿತು, ಅವರು ಬಂದಂಗೂ ಆಯಿತು. ಇವಾಗ ಇದು ಇರ್ತದೆ ರೇಂಜ್ ರೋವರ್ ಇದೆಯಲ್ಲ, ಅದು ನಮ್ಮ ಇಂಡಿಯಾದೇ, ಆದರೆ ಅದು ಪಾರ್ಟ್ಸ್ಗಳೆಲ್ಲ ಬೇರೆ ದೇಶದಲ್ಲಿ ಪ್ರಾಡಕ್ಟ್ ಮಾಡ್ತಾರೆ ಅಲ್ಲ, ಅದರಿಂದ ಅದರಲ್ಲೂ ಸಮೇತ ಅವರು ಬಂದಿಲ್ಲ. ಇದ್ರ ಇನ್ನೊಂದು ಪಾಯಿಂಟ್ ನೋಡಿದ್ರೆ, ಈ ಅವ್ರು ಬಂದಿರೋ ಕಾರು ಫಾರ್ಚುನರ್ ಕಾರ್ ಇತ್ತಲ್ಲ, ಅವ್ರು ಬಂದಿರೋ ನಂಬರ್ ಪ್ಲೇಟು ಎಮ್ ಎಚ್ ಅಂತಿತ್ತು. ಆ್ಯಕ್ಚುಲಿ ಇದು ಡಿಲ್ಲಿದು. ಎಮ್ ಎಚ್ ಅಂತ ಯಾಕೆ ಇರ್ತಂದರೆ, ಅವ್ರು ಇವಾಗ ಪಿ ಎಮ್ ಮೋದಿ ಅವರು ಬರ್ತಾಯಿದ್ರಲ್ಲ, ಇವಾಗ ಮೋದಿ ಅವರೆಲ್ಲ ಬರ್ತಾಯಿದ್ದಾರೆ, ಇವಾಗ ಐಡೆಂಟಿಫೈ ಆಗಿ ಇವಾಗ ಅವರು ಅದೇ ಕಾರಲ್ಲಿ ಬರ್ತಾರೆ ಅಂತ ಐಡೆಂಟಿಫೈ ಮಾಡಿಬಿಡ್ತಾರೆ. ಮೋದಿಯವ್ರು ಯಾವಾಗ ಒಂದೇ ಕಾರಲ್ಲಿ ಬರ್ತಾ ಇದ್ರಿಂದ ಐಡೆಂಟಿಫೈ ಮಾಡ್ತಾ ಇರ್ತಾರೆ. ಅದಕ್ಕೆ ಅವ್ರ ಕಾರಲ್ಲಿ ನಂಬರ್ ಪ್ಲೇಟ್ ಇರ್ತೈತಲ್ಲ, ಅದನ್ನು ಚೇಂಜ್ ಮಾಡ್ತಾ ಇರ್ತಾರೆ ಅವರು ದಿನಕ್ಕೊಂದೊಂದು. ಇವಾಗ ಎಮ್ ಎಚ್ ಅಂತ ಹಾಕಿದ್ದಾರೆ, ಮತ್ತು ಡಿ ಎಲ್ ಅಂತ ಹಾಕ್ತಾರೆ, ಮತ್ತು ಕೆ ಅಂತ ಹಾಕ್ತಾರೆ ಕರ್ನಾಟಕ. ಹಂಗೆ ದಿವ್ಸಕ್ಕೆ ಒಂದೊಂದು ಚೇಂಜ್ ಮಾಡ್ತೈತೆ. ಸ್ವಲ್ಪ ಐಡೆ ಇದು ಸೆಕ್ಯೂರಿಟಿ ಸ್ವಲ್ಪ ಐಡೆಂಟಿಫೈ ಬೇರೆಯವರು ಮಾಡೋದು ಕಷ್ಟ ಆಗ್ತೈತೆ, ಯಾವ ಕಾರಲ್ಲಿ ಇದ್ದಾರೆ ಅನ್ನೋದು. ಆ ಪರ್ಪಸ್ಗೋಸ್ಕರ ಅವರು ನಂಬರ್ ಪ್ಲೇಟ್ನ ಎಮ್ ಎಚ್ ಅಂತ ಹಾಕಿದ್ರು. ಇದ್ರ ಇನ್ನೊಂದು ಸ್ನೇಹಿತರೆ, ಅವರು ಏರ್ಪೋರ್ಟಲ್ಲಿ ಪುಟಿನ್ ಅವ್ರು ಇಳಿದ್ರಲ್ಲ, ಇಳಿದ ತಕ್ಷಣ ಅಲ್ಲಿ ಡಬಲ್ ಹ್ಯೂಮನ್ ಬ್ಯಾರಿಯರ್ಸ್ ಅಂತ ಸೆಕ್ಯೂರಿಟಿ ಆಗ್ತೈತೆ. ಅಂದರೆ ಲೆಫ್ಟ್ ಸೈಡಲ್ಲಿ ಮೋದಿ ಅವ್ರು ಹೋಗ್ತಾನೆ, ಅವ್ರ ಸೆಕ್ಯೂರಿಟಿ ನಮ್ಮ ಇಂಡಿಯಾವರು ಬರ್ತಾರೆ, ಮತ್ತು ರೈಟ್ ಸೈಡಲ್ಲಿ ಪುಟಿನ್ ಅವರು ಬಂದ ತಕ್ಷಣ ಅವ್ರ ಸೆಕ್ಯೂ ಸೆಕ್ಯೂರಿಟಿ ಅವರು ಸಮೇತ ಬರ್ತಾರೆ. ಇನ್ನು ನಮ್ಮ india ಇನ್ನೂ ಏನೇನು ಅಡ್ವಾಂಟೇಜ್ ಮಾಡಿತ್ತಂದರೆ, ಮೇಲೆ ಆಕಾಶದಲ್ಲಿ ಎ ಮಾನಿಟರ್ಸು, ಡ್ರೋನ್ಸು ಎಲ್ಲ ಸಿಸ್ಟಮ್ ಆಗಿ ಎಲ್ಲ ಟ್ರ್ಯಾಕ್ ಮಾಡ್ತಾಯಿದ್ವು ಪ್ರತಿಯೊಂದು ಇದೆಲ್ಲ ಸಮೇತ ಅವ್ರ ಕಂಟ್ರೋಲಲ್ಲಿ ಇಟ್ಕೊಂಡಿದ್ರು. ಇವಾಗ ಪುಟಿಯವರು ಅವರೆಲ್ಲ ಸಮೇತ ಇವಾಗ ಪುಟಿಯವ್ರನ್ನ ಇವಾಗ ಅವರು ಬೇರೆ ದೇಶಗಳ ಮೇಲೆ, ಉಕ್ರೇನ್ ಮೇಲೆ ಎಲ್ಲ ಇವಾಗ ಯುದ್ಧ ಸ್ಟಾರ್ಟ್ ಮಾಡೋರಲ್ಲ, ಅವ್ರು ಎತ್ತೆತ್ತು ಹೋಗ್ತಾವ್ರೆ, ಎಲ್ಲ ಗಮನಿಸ್ತಾ ಇರ್ತಾರೆ. ಅಷ್ಟಾದ್ರೂ ಅವರು ಈ ಟೈಮಲ್ಲಿ ಇಂಡಿಯಾಗೆ ಬಂದು india ಸೆಕ್ಯೂರಿಟಿ ಬಗ್ಗೆ ಅಷ್ಟು ನಂಬಿಕೆ ಇತ್ತು. ಇವಾಗ ಅವ್ರು ಬೇರೆಯವ್ರು ಯಾರಾದ್ರೂ ಬರೋಕೆ ಹೋಗಲ್ಲ, ಇವಾಗ ಅವ್ರ ದೇಶದಲ್ಲಿ ಸೆಕ್ಯೂರಿಟಿ ಮಾಡಿರ್ತಾರೆ ಅವ್ರ ಪಿ ಎಮ್ಗಾದರೆ. ಇವಾಗ ಅವರು ಅಷ್ಟು ಸೆಕ್ಯೂರಿಟಿ, ಯುದ್ಧ ಬೇರೆ ಅಲ್ಲ, ಇವಾಗ ಅವ್ರದ್ದೆಲ್ಲ ಪ್ರತಿಯೊಂದು ಹೆಜ್ಜೆ ಮೂಮೆಂಟು ಬೇರೆ ದೇಶದವರು ನೋಡ್ತಾ ಇರ್ತಾರೆ ಪುಟಿನ್ ಅವರು. ಅವ್ರು ಅದೆಲ್ಲ ಬಿಟ್ಟು ನಮ್ಮ ಇಂಡಿಯಾಗೆ ಬಂದವರೆ, ನಮ್ಮ india ಸೆಕ್ಯೂರಿಟಿ ಬಗ್ಗೆ ಸ್ವಲ್ಪ ನಂಬಿಕೆ ಅವರಿಗೆ ಸ್ನೇಹಿತರೆ. ಅದೊಂದು ಆಯಿತು. ಇನ್ನೊಂದು ಲಾಜಿಸ್ಟಿಕ್ ಡೀಲ್ ಬಗ್ಗೆ ಮಾತಾಡ ಮಾತಾಡಿದ್ದಾರೆ. ಅದೇನು ಡೀಲು? ಇವಾಗ ಎಕ್ಸಾಂಪಲು, ಇವಾಗ ಕಾರ್ ಹೋಗ್ತಾ ಇರ್ತೈತೆ ಅನ್ಕ, ಸೆಂಟ್ರಲಲ್ಲಿ ನಿಂತೋಗ್ಬಿಡ್ತೈತೆ ತಪ್ಪಿ ತಪ್ಪಿ, ಅದಕ್ಕೆ ಪೆಟ್ರೋಲ್ ಖಾಲಿ ಆಗೋಗ್ತೈತಲ್ಲ, ತಿರ್ಗಿ ವಾಪಸ್ಸೇ ಬರಬೇಕದು, ಹೋಗೋಕ್ಕಾಗಲ್ಲ. ಅದೇ ರೀತಿ ಇವಾಗ ರಷ್ಯನ್ ಶಿಪ್ ಇರ್ತಾವಂಕ, ಅವು ಹೋಗ್ತವೆ, ಸಮುದ್ರದಲ್ಲಿ ಹೋಗ್ತಾ ಇರ್ತವೆ, ಅದರಲ್ಲಿ ಪೆಟ್ರೋಲು ಡೀಸೆಲ್ ಊಟ ಎಲ್ಲ ಖಾಲಿ ಆಗುತ್ತೆ ತಕ್ಷಣ ಅವೆಲ್ಲಿ ನಿಲ್ಸಂಗಿಲ್ಲ, ಮಾಮೂಲಿ ರಿಟರ್ನು ಅವ್ರ ದೇಶಕ್ಕೆ ಹೋಗಿ ತಿರುಗಿ ತುಂಬಿಕೊಂಡು ಎಲ್ಲ ತಿರ್ಗಾ ಬೇರೆ ದೇಶಕ್ಕೆ ಹೋಗ್ಬೇಕು. ಇವಾಗ ಈ ಡೀಲ್ನಿಂದ ಅವ್ರಿಗೆ ಇವಾಗ ನಮ್ಮ ಮುಂಬೈ ಆಗಲಿ ಚೆನ್ನೈಯಲ್ಲಾಗಲಿ ಇವಾಗ ಅಗ್ರಿಮೆಂಟ್ ಕೊಟ್ಟವ್ರೆ. ಅವ್ರು ಇವಾಗ ಏನು ಸೊ ಅವು ಸಾಮಗ್ರಿಗಳೇನಾಗೋದ್ರೆ ಡೈರೆಕ್ಟ್ ನಮ್ಮ ದೇಶಕ್ಕೆ ಬಂದು ಅವ್ರಿಗೆ ಬೇಕಾಗಿರೋ ಸಾಮಗ್ರಿಗಳೆಲ್ಲ ತಗೊಂಡು ಹಂಗೆ ಮುಂದಕ್ಕೆ ಹೊರ್ಟೋಗ್ಬೋದು. ಆ ಡೀಲ್ ಮಾತ್ರ ಇವಾಗ ಪಾಸಾಗಿದೆ. ಇದರಿಂದ ಅವ್ರಿಗೂ ಅಡ್ವಾಂಟೇಜ್ ಆಗಿದೆ, ನಮಗೂ ಅಡ್ವಾಂಟೇಜ್ ಆಗಿದೆ. ಇದರಿಂದ ನಾವು ಅಮೇರಿಕಾಗೆ, ಚೀನಾಗೆ ಎಲ್ಲ ಚಿಕ್ಕಿಡ್ಬೋದು ಈ ಅಗ್ರಿಮೆಂಟಿಂದ.
ಸ್ನೇಹಿತರೆ. ಇದು ಸೆಗ್ಮೆಂಟಿಂದ ಅವ್ರಿಗೆ ಸ್ವಲ್ಪ ಲಾಭ ನಮಗೂ ಇದೆ, ಅವ್ರಿಗೂ ಇದೆ, ಅದು ಮೇಯ್ನು. ಇನ್ನೊಂದು ಡೀಲ್ ಬಗ್ಗೆ ಸಮೇತ ಅವರು ಮಾತಾಡ್ಕೊಂಡಿದ್ದಾರೆ, ಅದೇ S U fifty seven fighter jet. ಹೌದು ಸ್ನೇಹಿತರೆ, ಇವಾಗ ಅಮೇರಿಕಾ ಹತ್ರ ಎಫ್ ತರ್ಟಿ ಫೈವ್ ಜೆಟ್ ಇದೆ. ಅದೇ ಇವಾಗ number one world number one fighter jet. ಇವು ರೇಡಿಯೇಷನ್ ಕೂಡ ಟ್ರ್ಯಾಕ್ ಆಗಲ್ಲ, ಅವು ಗೊತ್ತಾಗೋದೇ ಇಲ್ಲ, ಒಂಥರ ಶೇಪಲ್ಲಿ ಇದ್ದಾವೆ, ಅಷ್ಟು ಪವರ್ಫುಲ್ ಅದು ಇವಾಗ ಅಮೇರಿಕಾ ಎಫ್ ತರ್ಟಿ ಫೈವ್. ಅದರಲ್ಲಿ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಇದ್ದಾವೆ, ಯಾಕಂದರೆ ಅವು ಸ್ಪೀಡಲ್ಲಿ ಹೋಗಲ್ಲ, ಲಾಂಗ್ ರೇಂಜು ಫೈಟ್ ಮಾಡಲ್ಲ, ಅದರಿಂದ ಬೇರೆನು ಇದು ಸರ್ವಿಸ್ ಹೆವಿ ಕಾಸ್ಟು. ನಮ್ಮ ಇಂಡಿಯಾಗೆ ಆಫರ್ ಮಾಡಿತ್ತು ಅವರು ಅಮೇರಿಕಾ ಅವರು, ಅದನ್ನು ಎಫ್ ತರ್ಟಿ ಫೈವ್ ತಗೊಳ್ಳಿ ಅಂತ. ಆದರೆ ನಮ್ಮ india ತಗೊಂಡಿಲ್ಲ. ಇವಾಗ ನಾವು ಇವಾಗ ಎಸ್ you fifty seven ತಗೊಳ್ತಾ ಇದ್ವಿ. ಇವಾಗ ಅಮೇರಿಕಾದಲ್ಲಿ ಎಷ್ಟು ಎಫ್ ತರ್ಟಿ ಫೈವ್ ಎಷ್ಟು ಪವರ್ಫುಲ್ಲ, ಅದ್ರ ಡಬಲು, ಅದ್ರ ಮೀರೈತೆ ಇವಾಗ ಈ ಜನ್ರೇಷನ್, ಫಿಫ್ತ್ ಜನ್ರೇಷನ್ ಅದು ಇವಾಗ ಇವರು ರಷ್ಯಾ ಅವ್ರು ಕಂಡುಹಿಡಿತೈತೆ, ಅದು ಡೀಲು ಆಗೈತೆ. ಅದೇ ನಮ್ಮ ಇಂಡಿಯಾದಕ್ಕೆ ಇವಾಗ ಬಂದೈತೆ. ಅದು ಮೇನ್ ಅಡ್ವಾಂಟೇಜ್ ಏನು ಗೊತ್ತಾ, ನಮ್ಮ ಇಂಡಿಯಾದಲ್ಲೇ ತಯಾರಾಗ್ತಿತ್ತು ಅದನ್ನು ಸಮೇತ. ಇವಾಗ Russia S U fifty seven fighter jet ಅದೇನೋ ಡೀಲಾಗಿ ನಮ್ಮ ದೇಶಕ್ಕೆ ಆದರೆ ನಮ್ಮ ದೇಶನ ಮುಟ್ಟಕ್ಕೆ ಯಾರ ಕೈಯಾಗೂ ಆಗಲ್ಲ, ಅಷ್ಟು ಪವರ್ಫುಲ್ ಫೈಟರ್ ಜೆಟ್ ಅದು. ಎಷ್ಟೇ ಲಾಂಗ್ ರೇಂಜ್ ಇದ್ರೂ ಹೊಡಿತೈತೆ, ಇನ್ನು ಯಾವ ದೇಶ ಕೈಯಲ್ಲಿ ಸಮೇತ ನಮ್ಮನ್ನು ಮುಟ್ಟಕ್ಕಾಗಲ್ಲ ಆ ಫೈಟರ್ ಜೆಟ್ಟು. ಅದು ಮೇನು ಕಾರಣ ಆ ಡೀಲು. ಮತ್ತು ಇನ್ನೊಂದು ಸ್ನೇಹಿತರೆ, ಆ ಫೈಟರ್ ಜೆಟ್ಟು ಇವಾಗ ಅಮೇರಿಕನ್ಗಿನ ಸ್ಪೆಷಲ್ ಫೈಶ್ ಫೈಟರ್ ಜೆಟ್ ಅದು ಅದು ನಮ್ಮ ಇಂಡಿಯಾದಲ್ಲೇ ಮಾಡ್ತಾರೆ. ಅದರಿಂದ ಇನ್ನು ಭಯ ಸ್ಟಾರ್ಟ್ ಆಗ್ತೈತಿ, ಅದು ಇನ್ನೂ ಸ್ಟಾರ್ಟ್ ಇನ್ನೂ ಟ್ರಾನ್ಸಾಕ್ಷನ್ ಎಲ್ಲ ಆಗ್ತೈತಿ. ಇನ್ನೊಂದು ವಿಚಾರ ಸ್ನೇಹಿತರೆ, ಇನ್ನೊಂದು ಮಾತಂದರೆ ಈ defence system S five hundred defence system ಬಗ್ಗೆ ಡೀಲ್ ಸಮೇತ ಮಾಡಿದ್ದಾರೆ. ಏ ಮೊನ್ನೆ ಆಪರೇಷನ್ ಸಿಂಧೂರಾಗ ನಾವು ಎಸ್ ಫೋರ್ ಹಂಡ್ರೆಡ್ ಅಂದರೆ ನಾನ್ನೂರು ಮೀಟ್ರಲ್ಲಿ ಹೋಗಿ ಹೊಡಿತೈತೆ, ಅದು ಫುಲ್ ಪವರ್ಫುಲ್ಲೇ. ಮೊನ್ನೆ ನಾವು ಸಕ್ಸಸ್ಫುಲ್ಲಾಗಿ ಕ್ಲಿಯರು ಎಲ್ಲ ಸಿಂಧು ಆಪರೇಷನ್ ಸಿಯರ್ನ ಸಿಂಧೂರ್ನ ಕಂಪ್ಲೀಟ್ ಮಾಡಿದ್ದು ಎಸ್ ಫೋರ್ ಹಂಡ್ರೆಡ್ ಡಿಫೆನ್ಸ್ ಸಿಸ್ಟಮಲ್ಲೇ. ಅಷ್ಟು ಫೋ ಅಷ್ಟು ಇದರಿಂದ ಇವಾಗ ಅವರು ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡಿ ಎಸ್ ಫೈವ್ ಹಂಡ್ರೆಡ್ನ ಕಂಡುಹಿಡಿತಾ ಇದ್ದಾರೆ, ಅದು ಡೀಲ್ ಆಗಿದೆ. ಅದು ಇವಾಗ ಬಂದೈತಂದರೆ ಎಸ್ ಫೈವ್ ಹಂಡ್ರೆಡ್ ಮೀಟ್ರಲ್ಲಿ ಸಮೇತ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಹೊಡಿತೈತೆ. ಎಂಥ ಫೈಟರ್ ಜೆಟ್ ಬಂದರೆ ಸಮೇತ ಅದು ಹೊಡೆದಾಗ್ತೈತೆ. ಸ್ಯಾಟಲೈಟನ್ನು ಹೊಡೆಯೋಷ್ಟು ಪವರ್ ಸಮೇತ ಅವು ಇವಾಗ ಕಂಡುಹಿಡಿತಾ ಇದ್ದಾರೆ ರಷ್ಯಾ ಅವರು. ಆ ಥರ ಇದ್ದಾವೆ ಇವಾಗ ಸ್ನೇಹಿತರೆ ಅಲ್ಲಿ. ಇವೆಲ್ಲ ಅಪ್ಪಿತಪ್ಪಿ ಇವೆಲ್ಲ ಎರಡು ಆಗೈತಂದರೆ ಆಕಾಶದಲ್ಲಿ S U fifty seven fighter jet, ಕೆಳಗಡೆ ಡಿಫೆನ್ಸಲ್ಲಿ S four S five hundred, ಇವೆರಡು ಇದ್ದರೆ ನಮ್ಮ ದೇಶನ ಯಾರ ಕೈಯಾಗೂ ಮುಟ್ಟೋಕ್ಕಾಗಲ್ಲ, ಅಮೇರಿಕ ಕೈಯಾಗ ಕೂಡ ಆಗಲ್ಲ. ಅಷ್ಟು ಇದಾಗ್ಬಿಡ್ತವೆ ನಮ್ಮ ದೇಶದಲ್ಲಿ ಪವರ್ಫುಲ್ ಮಿಲಿಟರಿ ಆಗಿ ನಮ್ಮ ದೇಶದಲ್ಲಿ ಸ್ನೇಹಿತರೆ. ಇದು ಮೋದಿ ಮತ್ತು ಪುಟಿನ್ ಅವ್ರಿಗೆ ಇದು ಟ್ವೆಂಟಿ ಫೋರ್ ಅವರ್ಸ್ ಇಯರಿಂದ ಫ್ರೆಂಡ್ಶಿಪ್ ಇವಾಗ ಅವಾಗೆಲ್ಲ ಇರೋದೆಲ್ಲ. ಆದರೆ ಎಷ್ಟೋ ಜನ ರಷ್ಯಾನ ಎಲ್ಲರೂ ಇವರು ವಾರ್ ಮಾಡ್ತಾಯಿದ್ದಾರೆ, ಎಲ್ಲರೂ ಬಾಯ್ಕಾಟ್ ಮಾಡ್ತಾಯಿದ್ದಾರೆ. ಆದರೆ ನಮ್ಮ india ಮಾತ್ರ ಫ್ರೆಂಡ್ಶಿಪ್ನಲ್ಲಿ ಮಾತ್ರ ಬಿಡೇ, ರಷ್ಯನ್ ಮಾತ್ರ ಬಿಡೇ ಇಲ್ಲ. ಅವರೆಲ್ಲ ಬಾಯ್ಕಾಟ್ ಮಾಡಿದ್ರೆ welcome ಮಾಡ್ತಾರೆ ನಮ್ಮ india, ಅದು ನಮ್ಮ india.
ಸ್ನೇಹಿತರೆ, ಇದೆಲ್ಲ ಮೇನ್ ಕಾರಣ ಎಲ್ಲಿ ಗೊತ್ತಾ ಸ್ಟಾರ್ಟ್ ಆಗಿದ್ವು? ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದು ಶೃಂಗಸಭೆ ಅಲ್ಲಿ ನಡೀತಲ್ಲ ಅದು. ಅಲ್ಲಿ ಶೃಂಗಸಭೆಯಲ್ಲಿ ಎಲ್ಲ ದೇಶಗಳು ಪಾಲ್ಗೊಂಡಾಗ ಸ್ಟೇಜ್ ಮೇಲೆ ಕರ್ಕೊಂಡು ಹೋದ್ರಲ್ಲ ನಮ್ಮ ಮೋದಿಯವರು ಮತ್ತು ಪುಟಿನ್ ಕೈ ಹಿಡ್ಕೊಂಡು ಹೋದ್ರಲ್ಲ, ಅದಾದಮೇಲೆ ರೇ ಇದು ಕಾರ್ ರೈಡ್ಗೆ ಇನ್ವೈಟ್ ಮಾಡಿದ್ರು ಪುಟಿನ್ ಅವರು. ಅದು ನಲ್ವತ್ತು ಇಪ್ಪತ್ತೈದು ನಿಮಿಷ ಏನೋ ಮೋಸ್ಟ್ಲಿ ಅದು ಕಾರ್ ರೈಡಲ್ಲಿ ಅಲ್ಲೇನೋ ಸೀಕ್ರೆಟಾಗಿ ಎಲ್ಲ ಮಾತಾಡಿದ್ದಾರೆ. ಅದು ಯಾರಿಗೂ ಆಚೆಗೂ ಇವಾಗೂ ಬಂದಿಲ್ಲ. ಅದು ಒಳ್ಳೆ ಇದಾಗಿದೆ, ಅದು ಗೊತ್ತಾಗುತ್ತೈತೆ. ಅಲ್ಲಿ ಎಲ್ಲ ಆಯಿತು. ಅದರಿಂದ ಈ ಡೀಲ್ ನೆಕ್ಸ್ಟ್ ನಮ್ಮ ಇನ್ವೈಟ್ ಮಾಡಿದರೆ ನಮ್ಮ ದೇಶಕ್ಕೂ ಬಂದರು ಅವರು. ಸ್ನೇಹಿತರೆ, ಇವಾಗ ರಷ್ಯಾ ಯಾರಿಗೂ ಬಗ್ಗಲ್ಲ, ನಾವು ಅಮೇರಿಕ ನಮ್ಮ india ಮಾತು ಕೇಳಲ್ಲ. ಇದು ಈ ಪೊಸಿಷನ್ ಆಗಿದೆ. ಇವಾಗ india ನಮ್ಮ india ಮತ್ತು ರಷ್ಯಾ ಫುಲ್ ಒಂದು ಸಪೋರ್ಟಾಗಿ ಒಂದು ಗೂಡ್ಬಿಟ್ಟೈತಿ. ಇವಾಗ ಯಾರನ್ನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇವಾಗ ಅಪ್ಪು ಈ ರಷ್ಯನ್ ಇಲ್ಲಿ ಎಸ್ ಯು ಡಿಫೆನ್ಸ್ ಸಿಸ್ಟಮು ಮತ್ತು S U fifty seven fighter jet ಈ ಡೀಲ್ ಆಗಲಿ, ಮತ್ತು ಯಾವ್ದು ನಿಮ್ಗೆ ಇಷ್ಟ ಆಯಿತು? S U fifty seven fighter ಜೆಟ್ಟಾ ಇಲ್ಲ S U five hundred defence ಸಿಸ್ಟಮಾ ಎಂಬುದನ್ನು ಕಮೆಂಟ್ ರೂಪದಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮತ್ತು ನಮ್ಮ ಚಾನಲ್ ನೀವು ಯಾರೋ ಹೊಸಬ್ರು ನೋಡ್ತಾ ಇದ್ದೀರಿ, ಇಂಥ ಡೈಲಿ ರಿಲೇಟೆಡ್ ಟಾಪಿಕ್ ಮೇಲೆ ನಾವು ವೀಡಿಯೋಸ್ ಮಾಡ್ತಾ ಇದ್ದೀರಿ, ಆ ವಿಡಿಯೋ ನಿಮಗೆ ರೀಚ್ ಆಗಿಬಿಡ್ಬೇಕಾದ್ರೆ ತಕ್ಷಣ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.